Airtel Jio ಮಹಾ ಮೋಸ. ಏನು ತಿಳಿಯದ ಗ್ರಾಹಕರಿಗೆ ಹೀಗೆ ಮಾಡೋದಾ airtel jio? ಬನ್ನಿ, ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಒಳ್ಳೊಳ್ಳೆ ವೀಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ಮತ್ತು ನಿಮಗೆ ಯಾವ ರೀತಿಯ ವೀಡಿಯೋಗಳು ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದೇ ರೀತಿಯ ವೀಡಿಯೋಗಳನ್ನು ಮಾಡಿ ಹಾಕ್ತೀನಿ. ಸಬ್ಸ್ಕ್ರಿಪ್ಷನ್ನು ಉಚಿತವಾಗಿರುತ್ತೆ, ನೀವು ಈ ಉಚಿತವನ್ನು ಬಳಸ್ಕೊಳ್ಳಿ. ನಿಮಗೆ ಬೇಕಾಗುವ ಅನುಕೂಲವಾಗುವಂತಹ ಮಾಹಿತಿಗಳು ನಮ್ಮಲ್ಲಿ ಸಿಗುತ್ತೆ. ಇವತ್ತಿನ ವಿಶೇಷ ಇಷ್ಟೇ. Airtel jio ಮಹಾ ಮೋಸ. ಏನಪ್ಪ ಇದು ಮಹಾ ಮೋಸ? ನಾನು ಹುಟ್ಟುವಕ್ಕಿಂತ ಮೊದಲು ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳಲ್ಲಿ ಲ್ಯಾಂಡ್ಲೈನ್ ಫೋನ್ ಇತ್ತು, ನಿಮಗೆಲ್ಲ ಗೊತ್ತಿದೆ. ದುಡ್ಡು ಇದ್ದವರ ಮನೆಯಲ್ಲಿ ಮಾತ್ರ ಫೋನ್ಗಳನ್ನು ಬಳಸ್ತಾ ಇದ್ರು. ಜನ್ರೇಷನ್ ಬದಲಾಗ್ತಾ ಆಗ್ತಾ ಕಾಯಿನ್ ಬಾಕ್ಸ್ ಬಂತು. ಆ ಕಾಯಿನ್ ಬಾಕ್ಸ್ಗೆ 1 ರೂಪಾಯಿ ಕಾಯಿನ್ ಹಾಕಿ ಅದರಲ್ಲಿ ನಾವು ಕರೆನ ಮಾಡ್ತಿದ್ವು. 1 ರೂಪಾಯಿ ಕಾಯಿನ್ ಜಾಗದಲ್ಲಿ ಕಾಯಿನ್ ರೂಪದಲ್ಲೇ ಇದ್ದದ್ದನ್ನು ಹಾಕಿ ನಾವು ಕರೆಯನ್ನು ಮಾಡ್ತಾಯಿದ್ದು. ಇದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಬರ್ತಾ ಬರ್ತಾ ಮೊಬೈಲ್ನ ಪರಿಚಯ ಆಗ್ತಾ ಬಂತು. ಮೊಬೈಲ್ನ ಪರಿಚಯ ಆದಮೇಲೆ ಸಿಮ್ ಕಾರ್ಡ್ ಪರಿಚಯ ಆಗಲೇಬೇಕು. ಆವಾಗ ಇದ್ದದ್ದು ಸರ್ಕಾರಿ ಸ್ವಾಮ್ಯದ BSNL SIM card ಇತ್ತು. ಒಂದು ಫೋನಿನ ಬೆಲೆ 6,000 ರೂಪಾಯಿ ಇದ್ದರೆ ಸಿಮ್ ಕಾರ್ಡಿನ ಬೆಲೆ 3,500 ಇತ್ತು. ಈ ಸಿಮ್ ಕಾರ್ಡಿನ ಬೆಲೆ 3,500 ಇತ್ತು. ದೊಡ್ಡ ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿ ಮಾತ್ರ ಲ್ಯಾಂಡ್ಲೈನು ಸಿಗ್ತಾ ಇತ್ತು, ಫೋನ್ಗಳು ಸಿಗ್ತಾ ಇತ್ತು. ತದನಂತರ ಕಾಯಿನ್ ಬಾಕ್ಸ್ ಬಂತು. ನಿಮಗೆಲ್ಲ ಗೊತ್ತೇ ಇದೆ, ಒಂದೊಂದು ರೂಪಾಯಿಗಳನ್ನ ಕಾಯಿನ್ ಹಾಕಿ ನಾವು ಕರೆ ಮಾಡ್ತಿದ್ವು. ಅದು 59 ಸೆಕೆಂಡಿಗೆ 1 ರೂಪಾಯಿಗಳನ್ನು ಬಳಸ್ತಾಯಿದ್ವು. ನಂತರ ಟಾಟಾ ಕಂಪ್ನಿಯ ಟಾಟಾ ಇಂಡಿಕಾಮ್ ಸಿಮ್ ಕಾರ್ಡ್ ಬಂತು, ಟಾಟಾ ಇಂಡಿಕಾಮ್ ಫೋನ್ ಬಂತು. ಮೊಟ್ಟ ಮೊದಲ ಬಾರಿಗೆ ಟಾಟಾ ಇಂಡಿಕಾಮ್ ಕಂಪ್ನಿಯವರೇ ನಮ್ಮ ಭಾರತ ದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಆ ಫೋನನ್ನು ಮಾರುಕಟ್ಟೆಗೆ ವ್ಯಾಪಾರಕ್ಕೆ ಬಿಟ್ಟರು. ಅದರಲ್ಲಿ ಸಿಮ್ ಕಾರ್ಡು ಅದರಲ್ಲೇ ಇರ್ತಾಯಿತ್ತು, ಅದನ್ನು ತೆಗೆಯೋ ಹಾಗೆ ಇರಲಿಲ್ಲ. ಒಂದು ನಿಮಿಷಕ್ಕೆ 60 ಪೈಸೆ ಅನ್ನಂಗೆ ಅವರು ಚಾರ್ಜ್ ಮಾಡ್ತಾಯಿದ್ರು. ತದನಂತರ airtel ಬಂತು, ತದನಂತರ ವೊಡಾಫೋನು, ಐಡಿಯಾ, ಟಾಟಾ ಇಂಡಿಕಾಮ್ ಇತ್ತಲ್ಲ, ಅದು ಹೆಸರನ್ನು ಬದಲಾವಣೆ ಮಾಡ್ತು ಟಾಟಾ ಡೊಕೊಮೊ ಅಂತ. recharge ಮಾಡಿಕೊಂಡು ಕಾಲ್ ಮಾಡುವ ವ್ಯವಸ್ಥೆ ಇತ್ತು. ಒಂದು ನಿಮಿಷಕ್ಕೆ 1 ರೂಪಾಯಿ ಕಾಲು ಬೀಳ್ತಾಯಿತ್ತು, 50 ಪೈಸನೂ ಬೀಳ್ತಾಯಿತ್ತು. ಹೊಸ ಹೊಸ ಸಿಮ್ ಕಾರ್ಡ್ ತೊಗೊಳ್ತಾ ಇದ್ವಿ. ಬರ್ತಾ ಬರ್ತಾ BSNL network ಸಿಗಲಾದ ಹಾಗೆ ಆಗ್ತಾ ಹೋಯಿತು.
ಅದು ಅಲ್ಲದೆ BSNLನ ನೆಟ್ವರ್ಕ್ ಸೀಲ್ ಆಗಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತೇಳಿ BSNLನ ಜನ ಕಮ್ಮಿ ಯೂಸ್ ಮಾಡಕತ್ತಿರು. Airtel, ವೊಡಾಫೋನು ರನ್ನಿಂಗಲ್ಲಿತ್ತು. ಟಾಟಾ ಇಂಡಿಕಾಮು ಟಾಟಾ ಡೊಕೊಮೊ ಆಗಿ ಬದಲಾವಣೆ ಆಗಿತ್ತು. ಟಾಟಾ ಡೊಕೊಮೊ ಆದಮೇಲೆ ಇವೆರಡೂ ಕಂಪ್ನಿಗೆ ಅಂದರೆ ವೊಡಾಫೋನು, ಐಡಿಯಾ ಏರ್ಟೆಲಿಗೆ ಪೈಪೋಟಿ ಕೊಡೋಕ್ಕಾಗದಲ್ಲೇ ಏರ್ಟೆಲ್ನ ಜೊತೆ ಡೊಕೊಮೊ ಮರ್ಜ್ ಆಯಿತು. ಮರ್ಜ್ ಆದಮೇಲೆ jio ಕಂಪ್ನಿ ಶುರುವಾಯಿತು ಅಂಬಾನಿಯವ್ರದ್ದು. ಅವರನ್ನೇ ಶುರು ಮಾಡಿದ್ದು ಜಿಯೋನ. ಜಿಯೋದಲ್ಲಿ ಅನ್ಲಿಮಿಟೆಡ್ ಕಾಲನ್ನು ಸ್ಟಾರ್ಟಿಂಗ್ ಬಿಟ್ಟರು. ಹೆಸರು ವಾಸಿ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಅನ್ಲಿಮಿಟೆಡ್ ಕಾಲನ್ನು ಬಿಟ್ಟರು. ಅನ್ಲಿಮಿಟೆಡ್ ಕಾಲ್ ಬಿಟ್ಟ ಮೇಲೆ airtel ಕಂಪ್ನಿಗೆ ಒತ್ತಡ ಆಯಿತು. ಯಾಕೆಂದರೆ ಅದರ ಗ್ರಾಹಕರು ಕಮ್ಮಿ ಆಗ್ತಾ ಬರ್ತಾಯಿದ್ರು, ಅದಕ್ಕೋಸ್ಕರ. ಆವಾಗ ಏನಾಯಿತು, ವೊಡಾಫೋನು ಐಡಿಯಾಕ್ಕೆ ಪೈಪೋಟಿ ಕೊಡೋಕ್ಕೆ ಆಗ್ತಾನೇ ಇರಲಿಲ್ಲ. ಆಗ ವೊಡಾಫೋನು ಐಡಿಯಾ ಮರ್ಜ್ ಆಯಿತು. ಇವೆರಡು ಮರ್ಜ್ ಆದಮೇಲೆ ಏನು ಮಾಡೋದು, ಉಳ್ಕೊಂಡಿದ್ದೆ ನಾಲ್ಕು. ಒಂದು jio, ಒಂದು Airtel, ಇನ್ನೊಂದು BSNL, ಇನ್ನೊಂದು ವೊಡಾಫೋನ್ ಐಡಿಯಾ, VI ಅಂತ ಆಗಿದೆ. ಇದರಲ್ಲಿ ಸರ್ಕಾರಿ ಸ್ವಾಮ್ಯದಲ್ಲಿ ಸರಿಯಾದ ಜಾಗದಲ್ಲಿ ನೆಟ್ವರ್ಕ್ ಇಲ್ಲ. ನೆಟ್ವರ್ಕ್ ಇಲ್ಲದ ಕಾರಣವಾಗಿ ಹೆಚ್ಚಾಗಿ ನಾವು BSNL use ಮಾಡ್ತಿಲ್ಲ. ವೊಡಾಫೋನು ಐಡಿಯಾ VI ಅದು ಸಹ ನೆಟ್ವರ್ಕ್ ಇಲ್ಲ. ಇರೋದು ಪೈಪೋಟಿ ಎರಡನೇ Airtel, jio. ಏನಪ್ಪ ಈಗ ಇಷ್ಟು ತನಕ ಕೊಯ್ದೆ ಅಂತ ಅನ್ಕೋಬೋದು. ಈಗ ನೋಡಿ, jio ಬಂದಮೇಲೆ ಅನ್ಲಿಮಿಟೆಡ್ ಕಾಲನ್ನು ನೀವು ಅನುಭವಿಸ್ತಿದ್ರಿ ಸ್ಟಾರ್ಟಿಂಗ್ ಟೈಮಲ್ಲಿ. ಒಂದು ವರ್ಷಗಳ ಕಾಲ ಅನ್ಲಿಮಿಟೆಡ್ ಕಾಲನ್ನು ಕೊಡ್ತು jio. ಅದು ಅಲ್ಲದೆ ನಿಮ್ಗಳಿಗೆ ಫೋನು ಸಹ ಕೊಡ್ತು. 999 ರೂಪಾಯಿಗೆ jio ಫೋನು ಸಹ ಬರ್ತಾಯಿತ್ತು. ಅದು 4G phone ಆಗಿತ್ತು. ಒಂದು ವರ್ಷ ತನಕ ನೀವು ಬಳಸಿದ ಮೇಲೆ ಜಿಯೋನು ಸಹ ಬೆಲೆಯನ್ನು ಆಗ್ತಾ ಹೋಯಿತು. ಇಂತೊಂದು ಇಷ್ಟಿಂತು ಸಮಯಕ್ಕೆ ಈ ರೀತಿಯಾಗಿ ಬೆಲೆ ಇರುತ್ತೆ ಅಂತಲೂ ಹೇಳ್ತು. ಇವೆಲ್ಲ ಆದಮೇಲೆ ಬೆಲೆ ಏರಿಕೆನ ಮಾಡ್ತಾ ಹೋದರು. ಹಾಗೆಯೇ Airtel ಸಹ ಅವರ ರೀತಿಯಲ್ಲೇ ಬದಲಾಯಿತು. ಅನ್ಲಿಮಿಟೆಡ್ ಕಾಲು, ಅನ್ಲಿಮಿಟೆಡ್ ನೆಟ್ವರ್ಕು ಈ ರೀತಿ ಕೊಡ್ತಾ ಹೋಯಿತು. ಇವೆಲ್ಲ ಕೊಟ್ಟಾದಮೇಲೆ ದಿನದಿಂದ ದಿನಕ್ಕೆ ಜಾಸ್ತಿ ಮಾಡ್ತಾ ಹೋದರು. ಇಬ್ಬರೂ ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ. ಈಗ ಈ ಅಂಡರ್ಸ್ಟ್ಯಾಂಡಿಂಗ್ ಬಂದಮೇಲೆ ನೀನೂ ಬೆಲೆ ರೇಟ ಜಾಸ್ತಿ ಮಾಡು, ನಾನು ಬೆಲೆ ರೇಟ್ನ ಜಾಸ್ತಿ ಮಾಡ್ತೀನಿ, ಇಬ್ಬರು ಸೇರಿಕೊಂಡು ದುಡಿಮೆ ಮಾಡೋಣ, ಗ್ರಾಹಕರಿಗೆ ಜೋಬಲ್ಲಿ ದುಡ್ಡಿದೆ ಅಂತ ಹೇಳಿ ಎಲ್ಲ ಬೆಲೆಯನ್ನು ರೇಟ್ ಮಾಡಿದೆ. ಉದಾಹರಣೆಗೆ ಅನ್ಲಿಮಿಟೆಡ್ 49 ರೂಪಾಯಿ recharge ಆಗಿದೆಯಲ್ಲ, ಅದು ಕೇವಲ 39 ರೂಪಾಯಿಗೆ ಇತ್ತು. ಉದಾಹರಣೆಗೆ 2,500ದಲ್ಲಿ ಒಂದು ವರ್ಷಗಳ ಕಾಲ ಅನ್ಲಿಮಿಟೆಡ್ ಕಾಲು ಹಾಗೂ ಡೈಲಿ 2 GB internet ಇದ್ದಿದ್ದು 3,600 ರೂಪಾಯಿ ಆಯಿತು.
549 ರೂಪಾಯಿಂದ recharge ಇದ್ದಿದ್ದು 649 ರೂಪಾಯಿ ಆಯಿತು. ನೋಡಿ ಜನಗಳೇ, ನೀವುಗಳು ಮೊಬೈಲಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀರ. ಎಲ್ಲ ವ್ಯಕ್ತಿಗಳಿಗೂ ಮೊಬೈಲ್ ಮುಖ್ಯವಾಗಿ ಬೇಕೇ ಬೇಕು. ಈ ಮೊಬೈಲ್ ಇಲ್ಲದೆ ಜೀವನ ಇಲ್ಲದ ಹಾಗೆ ಆಗ್ಬಿಟ್ಟಿದೆ. ನೋಡಿದ್ರಲ್ಲ, ನಿಮಗೆ ಕತ್ರಿಗೆ ಜೋಬಿಗೆ ಯಾವ ರೀತಿ ಹಾಕ್ತವ್ರೆ ಅಂತ. ಎಲ್ಲ ಬೆಲೆ ರೇಟ್ ಮಾಡಿದ್ದಾರೆ, ಎಲ್ಲ ಚಾರ್ಜಸ್ಸು ಜಾಸ್ತಿ ಆಗಿದೆ. ಆದ್ರೂ ನಾವು ಮೊಬೈಲ ಬಳಸೋದ ಬಿಡೋದಿಲ್ಲ. ಯಾಕೆ ಅಂದರೆ ಮೊಬೈಲು ಮೊದಲನೇ ಹೆಂಡತಿ ಥರ ಆಗೋಗ್ಬಿಟ್ಟಿದೆ. ಎರಡನೇ ಹೆಂಡತಿ ಮನೇಲಿರ್ತಾಳೆ, ಅವಳದು ಖರ್ಚು ಅಷ್ಟೇ ಬರುತ್ತೆ. ಆದರೆ ಮೊದಲನೇ ಹೆಂಡತಿ ಮೊಬೈಲ್ ಇದಕ್ಕಿಂತ ಖರ್ಚು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ. ಒಂದು ಮನೇಲಿ ಮಿನಿಮಮ್ ಏನಿಲ್ಲ ಅಂದರೂ ಒಂದು 2ರಿಂದ 3 ಮೊಬೈಲ್ ಅಂತೂ ಇದ್ದೇ ಇರುತ್ತೆ. ಈ 3 ಮೊಬೈಲಿಗೆ ತಿಂಗಳಿಗೆ 200 ರೂಪಾಯಿ recharge ಮಾಡಿಸ್ಕೊಳ್ತೀರ. ನೋಡಿ, ಒಂದು ಮನೆಯಲ್ಲಿ 3 ಮೊಬೈಲಿಗೆ 200 ರೂಪಾಯಿ ಅಂದ್ರೂ 6 ಮೊಬೈಲಿಗೆ 3 ಮೊಬೈಲಿಗೆ 600 ರೂಪಾಯಿ ಆಯಿತು. ಎಲ್ಲಿಗೆ ಹೋಗೋಕ್ಕೋ ದುಡಿಯೋಕ್ಕೆ? ನೋಡಿ, ಈ ರೇಟು ಬೆಲೆ ಜಾಸ್ತಿ ಮಾಡಿರೋದೇ ನಮ್ಮ airtel Jioದು ದೊಡ್ಡ ಮಹಾ ಮೋಸ, ಗ್ರಾಹಕರ ಜೋಬಿಗೆ ಕತ್ತರಿಯನ್ನು ಹಾಕಿದೆ ಅಂತ ಈ ಮೂಲಕ ಹೇಳ್ಬೋದು. ಕೊನೆ ತನಕ ನನ್ನ ವಿಡಿಯೋಗಳನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಹಾಗೆಯೇ ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಮಾಹಿತಿ ಹೇಳಿ, ನಾನು ಅದೇ ರೀತಿ ವಿಡಿಯೋ ಮಾಡ್ತೀನಿ. ಸಬ್ಸ್ಕ್ರಿಪ್ಷನ್ ಉಚಿತವಾಗಿರುತ್ತೆ, ಅದನ್ನು ಮಾತ್ರ ಮಾಡ್ಕೊಳ್ಳೋದ ಬಿಡಿಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ airtel Jioನ ಮಹಾ ಮೋಸ ಮುಕ್ತಾಯವಾಯಿತು.